ಹಾಯ್ ಗಾಯ್ಸ್, ನೀವು ನೋಡಾತ್ತೀರಿ DS Lakshmi vlogs. ನಾವು ತಿರುಪತಿ ಪ್ಲ್ಯಾನ್ ಮಾಡಿದ್ವಿ. ಸೊ ಅರ್ಲಿ ಮಾರ್ನಿಂಗ್ ಅಂದ್ರೆ 6 ಓ ಕ್ಲಾಕ್ ಆಗಿತ್ತು ನಾವು ಮನೆ ಬಿಡೋ ಅಷ್ಟರಲ್ಲಿ. ಲಗೇಜ್ನೆಲ್ಲ ಕಾರ್ನಾಗಿಟ್ಟ 6 ಓ ಕ್ಲಾಕೆಲ್ಲ ಮನೆ ಬಿಟ್ವಿ. ಸೊ ನಾವು ತಿರುಪತಿಗೆ ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್ ಹೊಂಟಿದ್ದು. ಆಮೇಲೆ ಫ್ಯಾಮ್ಲಿ ಎಲ್ಲ ಮುಂಚೆ ಎಲ್ಲ ವಿಸಿಟ್ ಮಾಡಿದ್ರೆ, ರೆಗ್ಯುಲರ್ ವಿಸಿಟ್ ಮಾಡ್ತಾನೂ ಇರ್ತಾರೆ. ಸೊ ನಾ ಇದೇ ಫಸ್ಟ್ ಟೈಮ್ ಹೋಗಿದ್ದೆ. ಆಮೇಲೆ ಅಲ್ಲಿ ಹೋಗೋವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ನಮ್ಮ ಪ್ರವೀಕ್ಷಾ ನೋಡ್ರಿ ಇಲ್ಲೇ. ಯೂಶ್ವಲಿ ನಾವು ರೆಸ್ಟೋರೆಂಟ್ಸ್ಗೆಲ್ಲ ಹೋದ್ರೆ ಆಕಿ ಕೈಯಾಗ ಮೆನು ಕೊಟ್ಟರೆ ಏನು ಬೇಕಂತ ಕೇಳ್ತೇವೆ. ಅದನ್ನು ಕೈ ಮಾಡಿ ತೋರಿಸ್ತಾಳೆ, ಇದು ಕೊಡ್ಸು ಮಮ್ಮ ಅಂತ ಹೇಳಿ. ಆದ್ರೆ ಆಕಿ ತಿನ್ನೋದು ಲಾಸ್ಟಿಗೆ ಇಡ್ಲಿ ಇಲ್ಲ ಉಪ್ಮಾ ತಿಂತಾಳೆ. ಸೊ ಬ್ರೇಕ್ಫಾಸ್ಟ್ ಮುಗಿಸಿ ಇಡ್ಲಿ ವಡ ತಿಂದ್ವಿ. ಆಮೇಲೆ ಲಾಸ್ಟಿಗೆ ಒಂದು ಲೆಮನ್ ಟೀ ಕುಡ್ದು ನೆಕ್ಸ್ಟ್ ನಾವು ಜರ್ನಿ ಶುರು ಮಾಡಿದ್ವಿ. ಫಸ್ಟ್ ನಾವು ಅಲ್ಲಿ ಡೈರೆಕ್ಟ್ ತಿರುಪತಿಗೆ ಹೋಗೋ, ನಮ್ಗೆ ಇದು ಫಸ್ಟ್ ಟೈಮ್ ರೂಟ್ ಆ್ಯಕ್ಚುಲಿ ನಾವು ಹೋಗಿರಲಿಲ್ಲ ಅಲ್ಲ. ಸೊ ಅಲ್ಲಿ ಕಾಣಿಪಾಕಮ್ಗೆ ಹೋಗಿ ಫುಲ್ ರಶ್ ಇತ್ತು, ಹೊರಗಡೆ ದರ್ಶನ ಮುಗಿಸ್ಕೊಂಡು ವಾಪಸ್ ನಾವು ತಿರುಪತಿ ರೂಟಿಗೆ ಹೋದ್ವಿ. ಲೈಕ್ ನೇಚರೆಲ್ಲ ಮಸ್ತಿತ್ತು. ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ರೂಟ್ನಾಗ. ಸೊ ನಿಮ್ಮ ಜೊತೆನೂ ಶೇರ್ ಮಾಡಾತೀನಿ. ಅಲ್ಲಿಂದ ನಾವು ತಿರುಪತಿಗೆ ನಮ್ಮ ರೂಮ್ಗೆ ಚೆಕ್ ಇನ್ ಆದ್ವಿ. ಅಲ್ಲಿ ಫ್ರೆಶ್ ಅಪ್ ಆಗಿ, ಸೊ ಇವಾಗ ನೆಕ್ಸ್ಟ್ ನಾವು ತಿರುಪತಿ ಟೆಂಪಲಿಗೆ ಹೋಗ್ತೀವಿ. ನಾವು ಟಿಕೆಟ್ಸ್ ಮುಂಚೆನೇ ಬುಕ್ ಮಾಡಿದ್ವಿ, ಅಂದ್ರೆ 300 ರುಪೀಸ್ ಸ್ಪೆಷಲ್ ದರ್ಶನದ್ದು. ನಾ ಭಾಳ ಜನ ಹೇಳೋದು ಕೇಳೇನಿ, ಹಿರಿಯರಾಗಲಿ ಹೋಗಿ ಬಂದವರೆಲ್ಲ, ತಿರುಪತಿ ತಿಮ್ಮಪ್ಪನವ್ರ ದರ್ಶನ ಮಾಡ್ಬೇಕಂದ್ರೆ ಅವರಾಗಿ ಕರ್ಸ್ಕೊಂಮಟ ಅದು ಸಾಧ್ಯ ಆಗಂಗಿಲ್ಲ ಅಂಥೇಳಿ. ನಂದು ಮ್ಯಾಟ್ರ್ನಾಗ ಭಾಳ ಖರೆ ಅನ್ಸೈತದ. ಸೊ ನಾನು ಮುಂಚೆ ಎಷ್ಟೋ ಸರಿ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಾಗ ಆಗಿರಲಿಲ್ಲ. ಆಮೇಲೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಲೈಕ್ ಮನಸ್ಸು ತುಂಬಿ ಬಂತಂತಾರಲ್ಲ, ನಂಗೆ ದರ್ಶನ ಮಾಡ್ದಾಗ ಹಂಗಾಗೈತಿ. ಸೊ ಇದೆಲ್ಲ ಎಂಟ್ರೆನ್ಸ್ ನೀವು ನೋಡಿರ್ತೀರಿ ಅಂದ್ಕೊಂಡೇನಿ. ನಾ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮಗೂ ತೋರ್ಸಾಕತ್ತೇನಿ ನನ್ನ ಕಡೆಯಿಂದನೂ. ಆಮೇಲೆ ಪ್ರವೀಕ್ಷಾಗೆ ಸ್ವಲ್ಪ ಮುಡಿ ಕೊಡೋದಿತ್ತು, ಮುಡಿ ಕೊಟ್ವಿ. ಆ್ಯಕ್ಚುಲಿ ನಮ್ಮದು ದರ್ಶನ ಸ್ಲಾಟ್ ಬಂದು 9 ಓ ಕ್ಲಾಕ್ ಇತ್ತು. ಬಟ್ ನಾವು ಬೇಗ ಹೋಗಿದ್ರಿಂದ 5:30ಗೆ ನಾವು ಕ್ಯೂನಾಗ ನಿಂತ್ವಿ. ಸೊ ಅದು ವೀಕೆಂಡ್ ಆಗಿರೋದ್ರಿಂದ ನಮ್ಗೆ 5:30ಯಿಂದ ಲೈಕ್ ಆಲ್ಮೋಸ್ಟ್ 3 ಅವರ್ಸ್ ಆಯಿತು ದರ್ಶನ ಮಾಡಿ ಹೊರಗೆ ಬರೋಕೆ. 8:30ಗೆ ಹೊರಗೆ ಬಂದ್ವಿ. ಫೋಟೋಸ್ ಹಾಕೀನಿ ಇದ್ರಾಗ, ಅಲ್ಲಿ ನಾವು ತೆಗೆಸ್ಕೊಂಡಿರೋವು. ಆಮೇಲೆ ನಾವು ತಿರುಮಲ ದರ್ಶನ ಮುಗಿಸಿ ನೈಟ್ ತಿರುಪತಿಗೆ ಬಂದ್ವಿ. ನಮ್ಮ ರೂಮ್ಸ್ ಅಲ್ಲೇ ಬುಕ್ ಮಾಡಿದ್ವಿ ನಾವು ತಿರುಪತಿನಾಗ. ಸೊ ನೈಟ್ ರೋಡ್ ಫುಲ್ ಕತ್ಲಿರ್ತದೆ, ಮಜಾ ಬಂತು. ನೆಕ್ಸ್ಟ್ ಡೇ ನಾವು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸಿ ಕಾಳಹಸ್ತಿಗೆ ಹೋದ್ವಿ. ಅಲ್ಲಿ ಭಾಳ ರಶ್ ಇತ್ತು. ಸೊ ಅಲ್ಲಿನೂ ಸ್ಪೆಷಲ್ ದರ್ಶನ ಮಾಡಿ ವಾಪಸ್ ನಾವು ಬೆಂಗ್ಳೂರು ಆಗೋದಿತ್ತು. ಸೊ ಬ್ಯಾಂಗ್ಳೂರಿಗೆ ಬಂದ್ವಿ. ಸೊ ಗೈಸ್, ಇದಾಗಿತ್ತು ನಂದು ತಿರುಪತಿ ವ್ಲಾಗ್. ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.